ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕವು ಭಾರತದ ಅತ್ಯಂತ ಹಳೆಯ ರಾಜ್ಯಗಳಲ್ಲಿ ಒಂದಾಗಿದೆ. ಇದು ಅತ್ಯುತ್ತಮ ಸಾಂಸ್ಕೃತಿಕ ಮತ್ತು ವಾಸ್ತುಶಿಲ್ಪದ ಇತಿಹಾಸವನ್ನು ಪ್ರದರ್ಶಿಸುತ್ತದೆ. ಐತಿಹಾಸಿಕ ದೇವಾಲಯಗಳಿಂದ ಹಿಡಿದು ಭವ್ಯವಾದ ಕೋಟೆಗಳವರೆಗೆ ಕರ್ನಾಟಕದ ಈ ಐತಿಹಾಸಿಕ ಸ್ಥಳಗಳು ತಮ್ಮ ವೈಭವದ ಗತಕಾಲಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ತೆರೆದುಕೊಳ್ಳುತ್ತವೆ. ಈ ಬ್ಲಾಗ್ನಲ್ಲಿ ನಾವು ನಿಮ್ಮನ್ನು ಕರ್ನಾಟಕದ ಹದಿನೇಳು ಗಮನಾರ್ಹ ಐತಿಹಾಸಿಕ ಸ್ಥಳಗಳಿಗೆ ಪ್ರವಾಸ ಕರೆದೊಯ್ಯುತ್ತೇವೆ. ಪ್ರತಿಯೊಂದು ತನ್ನದೇ ಆದ ಆಕರ್ಷಣೆ ಮತ್ತು ಮಹತ್ವವನ್ನು ಹೊಂದಿದೆ. ಬನ್ನಿ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಕರ್ನಾಟಕದ ಹದಿನೇಳು ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ನಂಬರ್ ಒಂದು, ಹಂಪಿ. ಹಂಪಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ ಮತ್ತು ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳನ್ನು ಒಳಗೊಂಡಿದೆ. ಇದು ಅದ್ಭುತವಾದ ವಿರೂಪಾಕ್ಷ ದೇವಾಲಯ, ಭವ್ಯವಾದ ವಿಠ್ಠಲ ದೇವಾಲಯ ಮತ್ತು ಸಂಕೀರ್ಣವಾದ ಹಜಾರರಾಮ ದೇವಾಲಯವನ್ನು ಹೊಂದಿದೆ. ಹಂಪಿ ಅವಶೇಷಗಳ ಮೂಲಕ ನಡೆದುಕೊಂಡು ಹೋದ ಹಿರಿಮೆಯ ಮೂಲಕ ವಿವರಿಸುತ್ತದೆ. ಹಾಗೂ ಇಲ್ಲಿರುವ ಕಲ್ಲಿನ ರಥ ಅತ್ಯಂತ ಪ್ರಸಿದ್ಧಿ ಹಾಗೂ ಭಾರತೀಯ ಹೊಸ ಐವತ್ತು ರು ನೋಟಿನ ಮೇಲೆ ಈ ಕಲ್ಲಿನ ರಥವನ್ನು ನೋಡಬಹುದು. ನಂಬರ್ ಎರಡು, ಬಾದಾಮಿ. ಬಾದಾಮಿಯು ಬಂಡೆಯಿಂದ ಕೆತ್ತಿದ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಇದು ಚಾಲುಕ್ಯರ ವಾಸ್ತುಶಿಲ್ಪದೊಂದಿಗೆ ಪುರಾತತ್ವ ಶಾಸ್ತ್ರಜ್ಞರ ಆನಂದವಾಗಿದೆ. ಮರಳುಗಲ್ಲಿನ ಬೆಟ್ಟಗಳಲ್ಲಿ ಕೆತ್ತಲಾದ ನಾಲ್ಕು ಮಹಾದೇಗುಲಗಳಲ್ಲಿ ಭವ್ಯವಾದ ಕೆತ್ತನೆಗಳು ಮತ್ತು ವಿವರವಾದ ಶಿಲ್ಪಗಳನ್ನು ಚಿತ್ರಿಸಲಾಗಿದೆ ಮತ್ತು ಇದು ಕರ್ನಾಟಕದ ಅತ್ಯಂತ ಆಸಕ್ತಿದಾಯಕ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿದೆ. ನಂಬರ್ ಮೂರು, ಐಹೊಳೆ. ಭಾರತೀಯ ವಾಸ್ತುಶೈಲಿಯ ತೊಟ್ಟಿಲು ಎಂದು ವರ್ಣಿಸಲಾದ ಸ್ಥಳ. ಐಹೊಳೆಯು ಚಾಲುಕ್ಯರು ನಿರ್ಮಿಸಿದ ಹಲವಾರು ಪ್ರಾಚೀನ ದೇವಾಲಯಗಳಿಗೆ ವಾಸಸ್ಥಾನವಾಗಿದೆ. ಸಂಕೀರ್ಣದೊಳಗೆ ನೂರಿಪ್ಪತ್ತೈದಕ್ಕೂ ಹೆಚ್ಚು ದೇವಾಲಯಗಳು ಅಸ್ತಿತ್ವದಲ್ಲಿವೆ. ಪ್ರತಿಯೊಂದು ವಿಭಿನ್ನ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ ಹಾಗೂ ಈ ನಗರದಲ್ಲಿ ಅತ್ಯಂತ ಸ್ವಚ್ಛತೆಯನ್ನು ನಾವು ಕಾಣಬಹುದು. ನಾಲ್ಕು, ಪಟ್ಟದಕಲ್. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಇದು ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಸುಂದರವಾದ ದೇವಾಲಯಗಳ ಒಂದು ಸೆಟ್ ಚಾಲುಕ್ಯ ಸಾಮ್ರಾಜ್ಯದ ವೈಭವವನ್ನು ಚಿತ್ರಿಸುತ್ತದೆ. ಅಂತಹ ಪ್ರಸಿದ್ಧವಾದ ರಚನೆ ಎಂದರೆ ವಿರೂಪಾಕ್ಷ ದೇವಾಲಯ. ಐದು, ಬಿಜಾಪುರ. ಬಿಜಾಪುರವು ತನ್ನ ಭವ್ಯವಾದ ಸ್ಮಾರಕಗಳೊಂದಿಗೆ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಗೋಲ್ ಗುಂಬಜ್ ಅದರ ಬೃಹತ್ ಗುಮ್ಮಟ ಮತ್ತು ತಾಜ್ ಮಹಲ್ಗೆ ಹೋಲಿಸಬಹುದಾದ ಇಬ್ರಾಹಿಂ ರೋಜಾ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳಾಗಿವೆ. ಆರು, ಮೈಸೂರು. ಮೈಸೂರು ಭವ್ಯವಾದ ಮೈಸೂರು ಅರಮನೆಯೊಂದಿಗೆ ರಾಜಮನೆತನದ ನಗರವಾಗಿದೆ. ಅರಮನೆಯು ತನ್ನ ಭವ್ಯವಾದ ವಾಸ್ತುಶಿಲ್ಪ ಮತ್ತು ಶ್ರೀಮಂತ ಒಳಾಂಗಣಗಳೊಂದಿಗೆ ಕರ್ನಾಟಕದ ಅತ್ಯಂತ ಐತಿಹಾಸಿಕ ಸ್ಥಳಗಳಲ್ಲಿ ನಿರೀಕ್ಷಿತ ಸ್ಥಳಗಳಲ್ಲಿ ಒಂದಾಗಿದೆ. ನಗರವು ರೋಮಾಂಚಕವಾದ ದಸರಾ ಹಬ್ಬಕ್ಕೆ ಹೆಸರುವಾಸಿಯಾಗಿದೆ.
ಏಳು. ಚಿಕ್ಕಮಗಳೂರು. ಕರ್ನಾಟಕದ ಐತಿಹಾಸಿಕ ಸ್ಥಳಗಳು ಕಾಫಿ ತೋಟಗಳಿಗೆ ಹೆಸರುವಾಸಿಯಾಗಿದೆ ಮತ್ತು ಅದರ ಸೌಂದರ್ಯವು ವೀರನಾರಾಯಣ ದೇವಾಲಯ ಮತ್ತು ಹೊಯ್ಸಳರ ಕಾಲದ ದೇವಾಲಯಗಳಂತಹ ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡಿದೆ. ಇದರ ಶ್ರೀಮಂತ ಇತಿಹಾಸವು ನೈಸರ್ಗಿಕ ಸೌಂದರ್ಯಗಳೊಂದಿಗೆ ಈ ಸ್ಥಳವನ್ನು ಅನನ್ಯವಾಗಿಸುತ್ತದೆ. ಚಿಕ್ಕಮಗಳೂರನ್ನು ಕಾಫಿನಾಡು ಎಂತಲೂ ಕೂಡ ಕರೆಯುತ್ತಾರೆ ಹಾಗೂ ಅತಿ ಎತ್ತರದ ಮುಳ್ಳಯ್ಯನಗಿರಿ ಶಿಖರ ಇದೇ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಎಂಟು. ಗೋಕರ್ಣ. ಗೋಕರ್ಣವು ಪ್ರಾಚೀನ ದೇವಾಲಯಗಳು ಮತ್ತು ಸುಂದರವಾದ ಕಡಲ ತೀರಗಳನ್ನು ಹೊಂದಿದೆ. ಮಹಾಬಲೇಶ್ವರ ದೇವಸ್ಥಾನ ಮತ್ತು ಮಿರ್ಜಾನ್ ಕೋಟೆಯು ಕರ್ನಾಟಕದ ಎರಡು ಪ್ರಮುಖ ಐತಿಹಾಸಿಕ ಸ್ಥಳಗಳನ್ನು ಪ್ರತಿನಿಧಿಸುತ್ತದೆ. ಇದು ಆಧ್ಯಾತ್ಮಿಕತೆ ಮತ್ತು ಇತಿಹಾಸದ ಮಿಶ್ರಣವನ್ನು ನೀಡುತ್ತದೆ ಹಾಗೂ ಇದರ ಹತ್ತಿರವೇ ಅತ್ಯಂತ ಪ್ರಸಿದ್ಧಿಯಾದ ಓಂ ಬೀಚನ್ನು ನಾವು ಕಾಣಬಹುದು. ಒಂಬತ್ತು. ಶ್ರೀರಂಗಪಟ್ಟಣ. ಟಿಪ್ಪು ಸುಲ್ತಾನನ ಹಿಂದಿನ ರಾಜಧಾನಿಯಾಗಿದ್ದ ಶ್ರೀರಂಗಪಟ್ಟಣವು ರಂಗನಾಥ ಸ್ವಾಮಿ ದೇವಾಲಯ ಮತ್ತು ಟಿಪ್ಪು ಸುಲ್ತಾನನ ಬೇಸಿಗೆ ಅರಮನೆಯಂತಹ ಅನೇಕ ಐತಿಹಾಸಿಕ ಸ್ಥಳಗಳಿಗೆ ನೆಲೆಯಾಗಿದೆ. ಇದು ಇತಿಹಾಸ ಮತ್ತು ವಾಸ್ತುಶಿಲ್ಪದ ಸೌಂದರ್ಯದಿಂದ ತುಂಬಿರುವ ಪಟ್ಟಣವಾಗಿದೆ. ಹತ್ತು. ಬಳ್ಳಾರಿ. ಬಳ್ಳಾರಿಯು ಐತಿಹಾಸಿಕ ಕೋಟೆಗಳು ಮತ್ತು ದೇವಾಲಯಗಳಿಗೆ ಹೆಸರುವಾಸಿಯಾದ ನಗರವಾಗಿದ್ದು, ಅದರಲ್ಲಿ ಬಳ್ಳಾರಿ ಕೋಟೆ ಮತ್ತು ವಿರೂಪಾಕ್ಷ ದೇವಾಲಯವು ಕರ್ನಾಟಕದ ಇತಿಹಾಸದ ಪ್ರಮುಖ ಸ್ಮಾರಕಗಳಾಗಿವೆ. ಇದು ಪ್ರದೇಶದ ಶ್ರೀಮಂತ ಪರಂಪರೆಯನ್ನು ತೋರಿಸುತ್ತದೆ. ಹನ್ನೊಂದು. ಶ್ರವಣಬೆಳಗೊಳ. ಗೊಮ್ಮಟೇಶ್ವರನ ದೈತ್ಯ ಪ್ರತಿಮೆಯನ್ನು ಹೊಂದಿರುವ ಶ್ರವಣಬೆಳಗೊಳ ಜೈನರ ಪವಿತ್ರ ಸ್ಥಳವಾಗಿದೆ. ಈ ಪಟ್ಟಣವು ದೇವಾಲಯಗಳು ಮತ್ತು ಶಾಸನಗಳನ್ನು ಒಳಗೊಂಡಿರುವ ಕರ್ನಾಟಕದ ಹಲವಾರು ಐತಿಹಾಸಿಕ ಸ್ಥಳಗಳನ್ನು ಹೊಂದಿದೆ. ಹನ್ನೆರಡು. ಹಾಸನ. ಈ ನಗರವು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ ಮತ್ತು ಅನೇಕ ಐತಿಹಾಸಿಕ ದೇವಾಲಯಗಳನ್ನು ಹೊಂದಿದೆ. ಚನ್ನಕೇಶವ ದೇವಾಲಯ ಮತ್ತು ಹೊಯ್ಸಳೇಶ್ವರ ದೇವಾಲಯವು ಈ ಐತಿಹಾಸಿಕ ನಗರದಲ್ಲಿ ಎರಡು ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಾಗಿವೆ. ಹದಿಮೂರು. ಕೋಲಾರ. ಕೋಲಾರವು ತನ್ನ ಪ್ರಾಚೀನ ದೇವಾಲಯಗಳಿಗೆ ಮತ್ತು ಗಣಿಗಾರಿಕೆಯ ಇತಿಹಾಸಕ್ಕೆ ಹೆಸರುವಾಸಿಯಾಗಿದೆ. ಕೋಲಾರಮ್ಮ ದೇವಸ್ಥಾನ ಮತ್ತು ಸೋಮೇಶ್ವರ ದೇವಸ್ಥಾನ ಇವುಗಳಲ್ಲಿ ಕೆಲವು ಗಮನಾರ್ಹ ತಾಣಗಳಾಗಿವೆ. ಕರ್ನಾಟಕದ ಐತಿಹಾಸಿಕ ಸ್ಥಳಗಳಲ್ಲಿ ನಗರವು ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ. ಹದಿನಾಲ್ಕು. ಸಾಗರ. ಸಾಗರ ಕರ್ನಾಟಕ ರಾಜ್ಯದ ಒಂದು ಸಣ್ಣ ಪಟ್ಟಣ. ಈ ಪಟ್ಟಣವು ತನ್ನ ಐತಿಹಾಸಿಕ ದೇವಾಲಯಗಳು ಮತ್ತು ಕೋಟೆಗಳಿಗೆ ಹೆಸರುವಾಸಿಯಾಗಿದೆ. ಸಾಗರ ಕೋಟೆ ಮತ್ತು ಜೋಗ್ ಜಲಪಾತಗಳು ಈ ಸ್ಥಳಕ್ಕೆ ಎರಡು ಪ್ರಮುಖ ಆಕರ್ಷಣೆಗಳಾಗಿವೆ. ಆದ್ದರಿಂದ ಈ ಸ್ಥಳವು ಕರ್ನಾಟಕದ ಐತಿಹಾಸಿಕ ಸ್ಥಳಗಳಲ್ಲಿ ಆಸಕ್ತಿದಾಯಕವಾಗಿದೆ. ಹದಿನೈದು. ಬೀದರ್. ಬೀದರ್ನಲ್ಲಿ ಸುಸ್ಥಿತಿಯಲ್ಲಿರುವ ಕೋಟೆಗಳು ಮತ್ತು ಸ್ಮಾರಕಗಳು ಬಹಮನಿ ಸುಲ್ತಾನರ ವೈಭವವನ್ನು ಪ್ರತಿಬಿಂಬಿಸುತ್ತವೆ. ಬೀದರ್ ಕೋಟೆ ಮತ್ತು ಬಹಮನಿ ಗೋರಿಗಳು ಕರ್ನಾಟಕದ ಎರಡು ಪ್ರಮುಖ ಐತಿಹಾಸಿಕ ಸ್ಮಾರಕಗಳಾಗಿವೆ. ಹದಿನಾರು. ರಾಯಚೂರು. ರಾಯಚೂರು ತನ್ನ ಐತಿಹಾಸಿಕ ಕೋಟೆಗಳು ಮತ್ತು ದೇವಾಲಯಗಳಿಗೆ ಪ್ರಸಿದ್ಧವಾಗಿದೆ. ಇದರಲ್ಲಿ ರಾಯಚೂರು ಕೋಟೆ ಮತ್ತು ಭೀಮನ ದೇವಾಲಯವಿದೆ. ಅದರ ಗಮನಾರ್ಹ ವಾಸ್ತುಶಿಲ್ಪದ ಪರಂಪರೆಯ ಮೂಲಕ ಚಿತ್ರಿಸಲಾಗಿದೆ. ಈ ನಗರ ಹೊಂದಿರುವ ಇತಿಹಾಸದ ಸಮೃದ್ಧಿಯು ಇದನ್ನು ಗಮನಾರ್ಹ ಸ್ಥಳಗಳಲ್ಲಿ ಒಂದನ್ನಾಗಿ ಮಾಡುತ್ತವೆ.
ಹದಿನೇಳು, ಉಡುಪಿ. ಕೃಷ್ಣನಿಗೆ ಸಮರ್ಪಿತವಾದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾದ ಅದ್ಭುತವಾದ ಸಾಂಸ್ಕೃತಿಕ ಪರಂಪರೆ ಉಡುಪಿಯನ್ನು ನಕ್ಷೆಯಲ್ಲಿ ಇರಿಸಿದೆ. ಉಡುಪಿ ಕೃಷ್ಣ ದೇವಸ್ಥಾನ ಮತ್ತು ಮಲ್ಪೆ ಬೀಚ್ ನೈಸರ್ಗಿಕ ಸೌಂದರ್ಯದೊಂದಿಗೆ ಆಧ್ಯಾತ್ಮಿಕತೆಯನ್ನು ಸಂಯೋಜಿಸುತ್ತದೆ. ಇವು ಫ್ರೆಂಡ್ಸ್ ಕರ್ನಾಟಕದ ಹದಿನೇಳು ಅತ್ಯಂತ ಪ್ರೇಕ್ಷಣೀಯ ಸ್ಥಳಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching friends, have a nice day.